Trivikram Bigg Boss Kannada season ಹನ್ನೊಂದರ ರನ್ನರ್ ಅಪ್ ಆಗಿದ್ದಾರೆ. ಈ ವೇಳೆ ತ್ರಿವಿಕ್ರಮ್ ಅವರು ಹದಿನೈದು ಲಕ್ಷ ಬಹುಮಾನ ಪಡೆದು ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ವಿಜಯವನ್ನ ಸಂಭ್ರಮಿಸಿದ್ರು. ಈ ಬಾರಿ ನಿರೀಕ್ಷೆಯಂತೆ ಫಲಿತಾಂಶ ಬಂದಿದ್ದು ಬಿಗ್ ಬಾಸ್ ವೀಕ್ಷಕರು ಸಖತ್ ಖುಷಿಯಾಗಿದ್ದಾರೆ. ಇನ್ನು ಗಾಯಕ ಹನುಮಂತು ಲಮಾಣಿ ವಿನ್ ಆಗಿದ್ದು ಟ್ರೋಫಿ ಪಡೆದು ಸಂತೋಷ ವ್ಯಕ್ತಪಡಿಸಿದ್ರು. ತ್ರಿವಿಕ್ರಮ್ ಅವರ ಮೊದಲ ಪ್ರತಿಕ್ರಿಯೆ ಹೇಗಿತ್ತು? ಹನುಮಂತನಿಗೆ ಐದು ಕೋಟಿ ಇಪ್ಪತ್ಮೂರು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಮುನ್ನೂರ ಹದಿನೆಂಟು ವೋಟ್ಗಳು ಬಂದಿತ್ತು. ಹಾಗೆಯೇ ರನ್ನರ್ ಅಪ್ ಆದ ತ್ರಿವಿಕ್ರಮ್ ಅವರಿಗೆ ಎರಡು ಕೋಟಿ ಐವತ್ಮೂರು ಲಕ್ಷದ ಹನ್ನೆರಡು ಸಾವಿರದ ಐನೂರ ಹದಿನೆಂಟು ಮತಗಳು ಬಂದಿವೆ. ಬಳಿಕ ಮಾತನಾಡಿದ ತ್ರಿವಿಕ್ರಮ್, ಹನುಮಂತ ಟ್ರೋಫಿ ಗೆದ್ದಿರೋದಕ್ಕೆ ನನಗೆ ಖುಷಿ ಇದೆ. ನೀವು ತೋರಿಸಿರುವ ಪ್ರೀತಿಗೆ ನಾನು ಚಿರಋಣಿ. ಯುದ್ಧದಲ್ಲಿ ನೂರು ದಿನ ನಿಲ್ಲೋದು ತುಂಬಾನೇ ಮುಖ್ಯ ಹಾಗೂ ತುಂಬಾನೇ ಕಷ್ಟ ಕೂಡ ಹೌದು ಅಂತ big boss runner up Trivikram ಹೇಳಿದ್ದಾರೆ. ತ್ರಿವಿಕ್ರಮ್ ಗೆದ್ದೇ ಗೆಲ್ತಾರೆ ಅನ್ನೋ ನಂಬಿಕೆ ಅವರ ಅಭಿಮಾನಿಗಳಲ್ಲೂ ಇತ್ತು. ಆದ್ರೆ ತ್ರಿವಿಕ್ರಮ್ ರನ್ನರ್ ಅಪ್ ಆಗಿರೋದು ಕೆಲ ಅಭಿಮಾನಿಗಳಿಗೆ ಬೇಸರ ತಂದಿದೆ. ಟ್ರೋಫಿ ಗೆದ್ದ ಖುಷಿಯಲ್ಲಿ ಹನುಮಂತ ಕಿಚ್ಚ ಸುದೀಪ್ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆದಿದ್ದಾರೆ. ಹನುಮಂತ ವಿನ್ನರ್ ಎನ್ನುತ್ತಿದ್ದಂತೆ ಹನುಮಂತನ ಫ್ಯಾನ್ಸ್ ಸಂಭ್ರಮಾಚರಣೆ ಮಾಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಟ್ರೋಫಿ ಎತ್ತಿದ ಹನುಮಂತನಿಗೆ ಐದೂವರೆ ಕೋಟಿ ಕನ್ನಡಿಗರ ಆಶೀರ್ವಾದ ಸಿಕ್ಕಿದೆ. ಬಿಗ್ ಬಾಸ್ ಮನೆಯಲ್ಲಿ ಒಬ್ಬ ವೈಲ್ಡ್ ಕಾರ್ಡ್ ಸ್ಪರ್ಧಿ ವಿಜೇತರಾಗಿದ್ದು ಇದೇ ಮೊದಲು. ಹನುಮಂತ ಈಗ ಐವತ್ತು ಲಕ್ಷ ಗೆದ್ದು ಬೀಗಿದ್ದಾರೆ. ಗಾಯಕ ಹನುಮಂತ ಗೆಲುವಿಗೆ ಅವರ ಪಡೆದ ಮತಗಳೇ ಕಾರಣ. ಬಳಿಕ ಮಾತನಾಡಿದ ಹನುಮಂತು, ನಾನು ಗೆಲ್ತೀನಿ ಅಂತ ಬಂದಿರ್ಲಿಲ್ಲ, ಮಜಾ ಮಾಡಿ ಹೋಗೋಣ ಅಂತ ಬಂದಿದ್ದೆ. ನಾನು ಗೆಲ್ತೀನಿ ಅಂತ ಗೊತ್ತಿದ್ರೆ ಏನ್ ಹೇಳ್ಬೇಕು ಅಂತ ಬಾಯಿಪಾಠ ಮಾಡ್ಕೊಂಡು ಬರ್ತಿದ್ದೆ. ಕನ್ನಡಿಗರು, ಸುದೀಪ್ ಸರ್, ದೇವರ ಆಶೀರ್ವಾದದಿಂದ ನಾನ್ ಗೆದ್ದಿದ್ದೀನಿ, ನನಗೆ ಖುಷಿ ಆಗಿದೆ ಅಂತ ಹನುಮಂತು ಹೇಳಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.